SLN kids play ಹೋಮ್ನ ಫ್ರೀಯಾಗಿ, ಅಂದರೆ ಉಚಿತವಾಗಿ ಕೋಚಿಂಗ್ ಕೊಡ್ತಾ ಇದ್ದೀವಿ. ಸೊ ಬಡ ಮಕ್ಳು ಇರೋದ್ರಿಂದ ನಾವೊಂದು ಹೈಟೆಕ್ ಥರ ಚೆನ್ನಾಗಿ ಮಾಡಿ, ಮಕ್ಕಳನ್ನ ಚೆನ್ನಾಗಿ ಕೂರಿಸಿ, ಬೆಂಚಸ್ ಹಾಕಿ ಕೂರಿಸ್ಬಿಟ್ಟು, ನೀಟಾಗಿ ಹೈಟೆಕ್ ಮಾಡಿ, ಒಂದು ಪ್ರೊಜೆಕ್ಟರ್ ಇಟ್ಬಿಟ್ಟು ಅವ್ರಿಗೆ ಟೀಚ್ ಮಾಡೋಣ ಅಂತ. ಸೊ SLN ಕಿಡ್ಸ್ನ ಫ್ರೀಯಾಗಿ ಸ್ಟಾರ್ಟ್ ಮಾಡಿರೋದು ಸರ್. ಜನ ಏನಾದರೂ ಖಂಡಿತ ನವೀನ್ ನೀನು ಎಲಿಜಿಬಲ್ ಇದೆಯಾ, ನೀನು ನಿಂತ್ಕೊಂಡ್ರೆ ಖಂಡಿತ ನಾನು ನಗರಸಭೆ ಚುನಾವಣೆಗೆ ನಾನು ಒಬ್ಬ ಸ್ಪರ್ಧಿನೇ. ಈಗ 30-40 ಜನಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದೀವಿ ಸರ್ ಇದನ್ನು ಫ್ರೀ ಆಫ್ ಕಾಸ್ಟಲ್ಲಿ. ಆಲ್ರೆಡಿ ಪ್ರದೀಪ್ ಈಶ್ವರ್ ಸರ್ ಅವರ ಟೀಮಲ್ಲಿ ಗುರುತಿಸ್ಕೊಂಡಿರೋದ್ರಿಂದ, ಅವ್ರ ಬೆಂಬಲಿಗನಾಗಿ ಗುರುತಿಸ್ಕೊಂಡಿರೋದ್ರಿಂದ ಅವ್ರ ಮೇಲೆ ನಂಬಿಕೆ ಇದೆ, ಹೇಳಿದ್ದಾರೆ ಸರ್. SLN kids play home ಅದು ಫ್ರೀಯಾಗಿ ಮಾಡ್ತಾಯಿದ್ದೀವಿ. SLN kids play ಹೋಮ್ನ ಫ್ರೀಯಾಗಿ, ಅಂದರೆ ಉಚಿತವಾಗಿ ಕೋಚಿಂಗ್ ಕೊಡ್ತಾಯಿದ್ದೀವಿ. ನನಗೆ ತುಂಬ ಗಮನಕ್ಕೆ ಬಂದಿದ್ದಂದರೆ ಫೌಂಡೇಶನ್ ಕರೆಕ್ಟಾಗಿ ಬರ್ತಾಯಿಲ್ಲ. ಲೈಕ್ ಬೇಸಿಕ್ ಆಗಿರಲಿ, ABCD ಆಗಿರಲಿ, 1 2 3 ಆಗಿರಲಿ, I mean ಅ ಆ ಇ ಆಗಿರಲಿ, ರೈಮ್ಸ್ ಆಗಿರಲಿ, ಅವೆಲ್ಲ ಬೇಸಿಕ್ ಕರೆಕ್ಟಾಗಿ ಬೀಳ್ತಾ ಇಲ್ಲ. ಆ್ಯಂಡ್ ಮಕ್ಕಳು ಸೊ ಕೂತ್ಕೊತಾ ಇದ್ದಾರೆ, ಕೆಳಗಡೆ ಕೂತ್ಕೊತಾ ಇದ್ದಾರೆ. ಆ್ಯಂಡ್ ಬೇರೆ ಕಡೆ ಟ್ಯೂಷನ್ಸ್ಗೆ ಹೋಗ್ತಿದ್ದಾರೆ. ನಾವು ಅವ್ರ ವಿರುದ್ಧ ಅಂತೇನಲ್ಲ ಇದನ್ನ ಸ್ಟಾರ್ಟ್ ಮಾಡಿದ್ದು. ಬೇರೆ ಕಡೆ ಟ್ಯೂಷನ್ಸ್ಗೆ ಹೋಗ್ತಾ ಇದ್ದಾರೆ. ಎಲ್ಲ SC ST ಬಡ ಮಕ್ಳು ಇರೋದು ಈ ವಾರ್ಡಲ್ಲಿ ನಾವು. ಸೊ ಬಡ ಮಕ್ಳು ಇರೋದ್ರಿಂದ ನಾವೊಂದು ಹೈಟೆಕ್ ಥರ ಚೆನ್ನಾಗಿ ಮಾಡಿ, ಮಕ್ಕಳನ್ನ ಚೆನ್ನಾಗಿ ಕೂರಿಸಿ, ಬೆಂಚಸ್ ಹಾಕಿ ಕೂರಿಸ್ಬಿಟ್ಟು, ನೀಟಾಗಿ ಹೈಟೆಕ್ ಮಾಡಿ, ಒಂದು ಪ್ರೊಜೆಕ್ಟರ್ ಇಟ್ಬಿಟ್ಟು ಅವ್ರಿಗೆ ಟೀಚ್ ಮಾಡೋಣ ಅಂತ. ಸೊ SLN ಕಿಡ್ಸ್ನ ಫ್ರೀಯಾಗಿ ಸ್ಟಾರ್ಟ್ ಮಾಡಿರೋದು ಸರ್. ಆ್ಯಂಡ್ ಇದ್ರ ಉದ್ದೇಶ ಏನಿಲ್ಲ, ಮಕ್ಕಳಿಗೆ ಕರೆಕ್ಟಾಗಿ ಬೇಸಿಕ್ಕು ಫೌಂಡೇಶನ್ ಏನಿದೆಯೋ ಅದು ಕರೆಕ್ಟಾಗಿ ಬೀಳಿ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಾಯಿದ್ದೀವಿ. ಬೇರೆ ಕಡೆ ಇವಾಗ ತಿಂಗಳಿಗೆ 800 ರೂಪಾಯಿಂದ 700 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಅವ್ರಿಗೆ ಒಂದು 7-8 ಸಾವಿರದಿಂದ 10,000 ಮಿಕ್ಕೊಳುತ್ತೆ. ಹಂಗೆ 30-40 ಜನಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದೀವಿ ಸರ್ ಇದನ್ನ ಫ್ರೀ ಆಫ್ ಕಾಸ್ಟಲ್ಲಿ.
ಯಾವ ರೀತಿ ಕೋಚಿಂಗ್ ಕೊಡ್ತೀರಿ ಇಲ್ಲಿ? ಎಷ್ಟು ಮಕ್ಕಳು ಕೊಡ್ತೀರಿ? ಯಾವ ವಾರ್ಡ್, ಈ ವಾರ್ಡ್ಗೆನಾ ಇಲ್ಲಾಂದ್ರೆ ಬೇರೆ?
ಸರ್, ಈ ವಾರ್ಡ್ಗೆ ಮಾತ್ರ. ನನ್ನ ವಾರ್ಡ್ಗೆ, ನನ್ನ ಸಂಪಾದನೆ ಏನಿದೆಯೋ ನಮ್ಮ ವಾರ್ಡ್ಗೆ ಆಗುವಷ್ಟು ನನ್ನ ಹತ್ರ ರಿಸೋರ್ಸಸ್ ಇದೆ. ನಾನು ಅಷ್ಟಕ್ಕೆ ಮಾತ್ರ ಈಗ ನಾನು ಕೇಪೇಬಲ್ ಇಷ್ಟಕ್ಕೆ ಮಾತ್ರ ಇದ್ದೀನಿ. ಸೊ ಇಷ್ಟಕ್ಕೆ ಮಾತ್ರ ಮಾಡ್ತಾಯಿದ್ದೀನಿ ಸರ್. ನಮಗೆ ಗೊತ್ತಂಗೆ ಇವಾಗ 30 ಜನ ಮೇಲೇ ಆಲ್ರೆಡಿ ನಮ್ಮ ಹತ್ರ ರಿಜಿಸ್ಟ್ರೇಷನ್ಸ್ ಆಗಿದ್ದಾರೆ. ಇಬ್ಬರನ್ನ ಆಲ್ರೆಡಿ ಸ್ಟಾಫ್ನ ಹೈರ್ ಮಾಡಿದ್ದೀವಿ. ಸೊ ನೆಕ್ಸ್ಟು ಇನ್ನೊಂದು 6-7 ದಿವಸ ಸರ್ ಓಪನ್ ಆಗುತ್ತೆ. ಸೊ ಎಲ್ಲರೂ ನಮ್ಮ ವಾರ್ಡಿನ ಜನತೆ ಏನಿದ್ದೀರೋ ಇದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಬರೋ ಮಕ್ಕಳಿಗೆ ಉಚಿತವಾಗಿ ಬ್ಯಾಗು, ಕಿಟ್ಟು, ಸ್ಕೂಲ್ ಬುಕ್ಸು ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ ಸರ್, ಕಂಪ್ಲೀಟ್ ಕಿಟ್ಟು.
ಯಾಕೆ 7ನೇ ವಾರ್ಡ್ಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀರಿ? ನಿಮಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಉದ್ದೇಶ ಏನಾದ್ರು ಇದೆಯಾ ಇದರಿಂದ?
ರಾಜಕೀಯ ಉದ್ದೇಶ, ಸೊ ರಾಜಕೀಯ ಉದ್ದೇಶ ಏನೂ ಇಲ್ಲ ಸರ್. ಎಲ್ಲ ದೊಡ್ಡವರಿದ್ದಾರೆ, ಇನ್ನು ತುಂಬ ತುಂಬ ದೊಡ್ಡವರು ಮಾಡೋರು ಇದ್ದಾರೆ, ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ಮೊನ್ನೆ ಬಂದು ಯಾರೋ ಚರಂಡಿ ಎಲ್ಲ ಕ್ಲೀನ್ ಮಾಡಿಸ್ತಾಯಿದ್ರು. ದೇವರು ಅವ್ರಿಗೂ ಒಳ್ಳೆ ಉದ್ದೇಶದಿಂದ ಮಾಡಲಿ ಅಂತ ಹೇಳ್ತಾ, ನಾನು ಜನ ಏನಾದರೂ ಖಂಡಿತ ನವೀನ್ ನೀನು ಎಲಿಜಿಬಲ್ ಇದೆಯಾ, ನೀನು ನಿಂತ್ಕೊಂಡ್ರೆ ಖಂಡಿತ ನಾನು ನಗರಸಭೆ ಚುನಾವಣೆಗೆ ನಾನು ಒಬ್ಬ ಸ್ಪರ್ಧಿನೇ. ಇಲ್ಲ ನವೀನ್ ನಿನಗಿನ್ನ ಏಜ್ ಇದೆ, ನೀನು ಅಷ್ಟು ದೊಡ್ಡವನಲ್ಲ, ನಿನಗಿನ್ನ ಅಷ್ಟು ರಿಸೋರ್ಸ್ ಇಲ್ಲ, ಸೊ ಮುಂದೆ ನೋಡೋಣ ಅಂದರೆ ಅದಕ್ಕೂ ರೆಡಿ ಸರ್. ಕೊಟ್ಟರು ಸಂತೋಷ, ಕೊಡದಿರೋ ಇದ್ರು ಸಂತೋಷ. ಆಲ್ರೆಡಿ ಪ್ರದೀಪ್ ಈಶ್ವರ್ ಸರ್ ಅವರ ಟೀಮಲ್ಲಿ ಗುರುತಿಸ್ಕೊಂಡಿರೋದ್ರಿಂದ, ಅವ್ರ ಬೆಂಬಲಿಗನಾಗಿ ಗುರುತಿಸ್ಕೊಂಡಿರೋದ್ರಿಂದ ಅವ್ರ ಮೇಲೆ ನಂಬಿಕೆ ಇದೆ. ಹೇಳಿದ್ದಾರೆ, ರಿಸರ್ವೇಷನ್ ಬಂದರೆ 100% ನಿಮಗೆ ಮಾಡೋಣ ನವೀನ್, ಇಲ್ಲ ಅಂದರೆ ಅವ್ರು ಯಾರಿಗೆ ಹೇಳಿದ್ರೆ ಖಂಡಿತವಾಗಿ ಅವ್ರ ಪರವಾಗಿ ನಾವು ಎಲೆಕ್ಷನ್ ಮಾಡ್ತೀವಿ ಸರ್. ಮಕ್ಕಳು 700ರಿಂದ 800 ರೂಪಾಯಿ ಪೇ ಮಾಡ್ತಾ ಇದ್ದಾರೆ ಆಚೆ. ಅಂದರೆ ವರ್ಷಕ್ಕೆ 9,000ದಿಂದ 10,000 ಆಗುತ್ತೆ. 9,000ದಿಂದ 10,000 ಒಬ್ರಿಗಾದರೆ ನೀವು ಒಂದ್ಸಲಿ ಕ್ಯಾಲ್ಕುಲೇಟ್ ಮಾಡಿ ನೋಡಿ, 40ರಿಂದ 50 ಸಾವಿರ. ಸಿ, ನನಗಿರೋ ಸೋರ್ಸು, ನನ್ನ ಸಣ್ಣ ಪುಟ್ಟ ಬಿಸ್ನೆಸ್ ಇದೆ ಬೆಂಗಳೂರಲ್ಲಿ. ಸೊ ಆ ಸಣ್ಣ ಪುಟ್ಟ ಸೋರ್ಸಿಂದ ಈ ಕಿಡ್ಸ್ ಪ್ಲೇ ಹೋಮ್ನ ಫ್ರೀಯಾಗಿ ಮಾಡ್ತೀನಿ ಸರ್. ಇದು ಖಂಡಿತವಾಗ್ಲೂ ಮುಚ್ಚಲ್ಲ. ಇದೇ ಥರ ನಡ್ಸ್ಕೊಂಡು ಖಂಡಿತವಾಗಿ ಇನ್ನೂ ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಹೊತ್ತು. ಇಂಥ ಪ್ರೋಗ್ರಾಮ್ಸು ಮೊದಲು ನೋಡ್ತಾ ಇದ್ದೆ, ಸ್ಕೂಲಲ್ಲಿ ನೀವೇ ಬ್ಯಾಗ್ಸ್ ಕೊಡ್ತಿದ್ದೆ, I mean ಅದಕ್ಕೆ ಚೇರ್ಸ್ ಎಲ್ಲ ಕೊಡ್ತಿದ್ದೆ. ಇವಾಗ ನಾವೇ ಫ್ರೀಯಾಗಿ ಮಾಡೋಣ ಅಂತ ಬಡ ಮಕ್ಕಳಿಗೆ ಮಾತ್ರ ಮಾಡಿರೋದು ಸರ್. ಇದು ಇಂಗ್ಲೀಷ್ ಕಮ್ ಕನ್ನಡ ಎರಡೂ ಇರುತ್ತೆ. ಇಬ್ಬರು ಟೀಚರ್ಸ್ ಇರ್ತಾರೆ, lady teachers. They will help you, sir. They ಅಂದರೆ ಹೆಲ್ಪ್ ಮಾಡ್ತಾರೆ ಅವರು. ಮಕ್ಕಳ ಅಂದರೆ ಕಲಿಯೋಕ್ಕೆ, ತರಬೇತಿಗೆ ಅವ್ರು ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ನಾವು ಸ್ಟಾಫ್ ಇರ್ತೀವಿ, ಏನೇ ಅವ್ರಿಗೆ ಕಷ್ಟ ಸುಖಕ್ಕೂ ಇರ್ತೀವಿ. ಆ್ಯಂಡ್ ಕಿಟ್ಟು ಎಲ್ಲ ಪ್ರೊವೈಡ್ ಮಾಡ್ತೀವಿ ಸರ್. ಬ್ಯಾಗಿಂದ ಹಿಡಿದು ಅವ್ರಿಗೆ ಕಿಟ್ಟು ಕಂಪ್ಲೀಟು, ಪುಸ್ತಕಗಳಿಂದ ಹಿಡಿದು ಪೆನ್ನಿಂದ ಹಿಡಿದು ಎಲ್ಲ ಕಿಟ್ಟು ಪ್ರೊವೈಡ್ ಮಾಡ್ತೀವಿ ಸರ್.